ವೀಕ್ಷಕರೇ ನಮಸ್ಕಾರ, A1 Kannada news Haveri, ನಾನು ಬೀರೇಶ್ ಪೂಜಾರ್. ಬನ್ನಿ ವೀಕ್ಷಕರೇ, ಒಂದು ಬಿಗ್ ಬ್ರೇಕಿಂಗ್ news ಇದೆ. HAVERI ಜಿಲ್ಲೆಯ ರಾಣೆಬೆನ್ನೂರು ನಗರದ ನಾಡಿಗೇರಿ ಓಣಿಯಲ್ಲಿ ಮೂರು ಬೈಕ್ಗಳು ಬೆಂಕಿಗೆ ಆಹುತಿ ಆಗಿರ್ತಕ್ಕಂಥ ಘಟನೆ ತಡರಾತ್ರಿ ನಡೆದಿದೆ. ಸುಮಾರು ರಾತ್ರಿ ಹೊತ್ತಲ್ಲಿ ಈ ಒಂದು ಅವಘಡ ನಡೆದಿದ್ದು, ಈಗಾಗಲೇ ರಾಣೆಬೆನ್ನೂರಿನ ಶಹರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದ್ದು, ಮೂರು ಬೈಕನ್ನು ಕಳೆದುಕೊಂಡತಕ್ಕಂಥ ಆ ಸಿದ್ದಪ್ಪ ಪೂಜಾರ್ ಅವರು ನಮ್ಮೊಂದಿಗೆ ಮಾತನಾಡಿದ್ದಾರೆ. ಹೇಗೆ ಈ ಬೆಂಕಿ ಹತ್ತಿಕೊಳ್ತು ಅನ್ನೋದು ಕೂಡ ಅವ್ರಿಗೂ ಗೊತ್ತಾಗಿಲ್ಲ. ಅಕ್ಕಪಕ್ಕದ ಮನೆಯವರು ಅವ್ರನ್ನ ಎಬ್ಬಿಸಿ ಈ ಬೆಂಕಿಯ ಅವಘಡವನ್ನು ಅಲ್ಲೇ 24x7 ಬರ್ತಕ್ಕಂಥ ನೀರಿನಿಂದ ಈ ಒಂದು ಬೆಂಕಿಗೆ ಆಹುತಿ ಆಗ್ತಕ್ಕಂಥ ಬೈಕ್ಗಳನ್ನು ಅದನ್ನು ಬೆಂಕಿಯನ್ನು ನಂದಿಸಲಾಗಿದೆ ಅಂತ ಹೇಳಿದ್ದಾರೆ. ಹೌದು ವೀಕ್ಷಕರೇ, ಇದು ತಡರಾತ್ರಿ ಆಗಿರ್ತಕ್ಕಂಥ ಒಂದು ಘಟನೆ. ಯಾರು ಈ ಒಂದು ಮೂರು ಬೈಕ್ಗಳಿಗೆ ಬೆಂಕಿಯನ್ನು ಹತ್ತಿಸಿ ಹೋಗಿರೋ ಬಗ್ಗೆ ಇನ್ನೂ ಖಚಿತವಾದ ಮಾಹಿತಿ ಕೂಡ ತಿಳಿದು ಬಂದಿಲ್ಲ. ಆದರೆ ಈ ಸ್ಥಳಕ್ಕೆ ಧಾವಿಸಿದಂಥ ಪೊಲೀಸರು ಕೂಡ ಒಂದು ಪ್ರಕರಣ ದಾಖಲೆ ಮಾಡಿಕೊಂಡು ಈಗಾಗಲೇ ತನಿಖೆಯನ್ನು ಚುರುಕುಗೊಳಿಸಿರೋ ಬಗ್ಗೆ ನಮಗೆ ಮಾಹಿತಿ ಲಭ್ಯವಾಗಿದೆ. ಇಲ್ಲಿ ದೃಶ್ಯಾವಳಿಗಳಲ್ಲಿ ನೋಡ್ಬೋದು ವೀಕ್ಷಕರಿಗೆ, ಸಂಪೂರ್ಣವಾಗಿ ಮೂರು ಬೈಕ್ಗಳು ಬೆಂಕಿಗೆ ಆಹುತಿ ಆಗಿರ್ತಕ್ಕಂಥ ದೃಶ್ಯಾವಳಿಗಳಿವು. ಈಗಾಗಲೇ ಸುಟ್ಟು ಕರಕಲಾಗಿರ್ತಕ್ಕಂಥ ಬೈಕ್ಗಳ ಮಾಲೀಕ ಸಿದ್ದಣ್ಣ ಪೂಜಾರ್ ಅವರು ಹೇಳಿದ್ದೇನೆ ವೀಕ್ಷಕರೇ. ಬನ್ನಿ ಹಾಗಾದರೆ ಕೇಳ್ಕೊಂಬರೋಣ.
ಪೂಜಾರ್ ಸರ ನಮ್ಮ ಹೆಸರು. ನಿನ್ನೆ 3:30 ಸುಮಾರು ನಮಗೆ ಎಚ್ಚರ ಆಗಿದ್ದ ಇದು ಬಂದು ಎಬ್ಸಿರೋದು ಆಜು ಬಾಜು ಮನೆಯವರು, ನಮಗೇನು ಗೊತ್ತಿಲ್ಲ. ಇದಕ್ಕಿದ್ದಂತೆ ಹೊಸ ಬೈಕ್ 8 ದಿವಸ ಆಯಿತು ಪಾಸಿಂಗ್ ಆಗಿ. ಅದು ಇದ್ದಕ್ಕಿದ್ದಂಗೆ ಸುಟ್ಟು ಯಾರೋ ಹಚ್ಚಿದ್ದಾರೋ ಏನೋ ನಮ್ಗೆ ಗೊತ್ತಿಲ್ಲ. ನಾವು ಮಲಗಿದ್ವಿ. ಬಂದು ಆಜು ಬಾಜು ಜನ ಬಂದು ಎಬ್ಬಿಸಿದಾಗ ನಮಗೆ 3:30 ಆಗೈತೆ. ಅವಾಗೆಲ್ಲ ನೀರು ಆಜು ಬಾಜು ಜನ ಬಂದು ನೀರು ಗೀರೆಲ್ಲ ಹಾಕಿ ಆ ಬೆಂಕಿ ನಿಲ್ಲಿಸಿದ್ರು. ಮತ್ತು ನಮ್ಮ ಮನೆಯ ಇವರು ಬಾಡಿಗೆದಾರ ಅವ್ರದ್ದು ಬೈಕ್ ಸುಟ್ಟು, ನಮ್ಮವು ಎರಡು. ಹಿಂಗೆ ಭಾಳ ಇದಾಯ್ತು ಸರ್, ಅನಾಹುತ ಆಯ್ತು. ನಮಗಿನ್ನು ಯಾರ ಮೇಲೆ ಏನು ದ್ವೇಷ ಇಲ್ಲ, ಏನಿಲ್ಲ. ಹಿಂಗೆ ನಾವು ಅದು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೇವೆ. ಅದು ಮುಂದೆ ಇದು ಮಾಡ್ತೇವೆ ಅಂತ ಹೇಳಿದ್ದಾರೆ ಸರ್. ಆಯ್ತು ಸರ್.
ಸರ್, ಸುಮಾರು ಎಷ್ಟು ಗಾಡಿ ಸುಟ್ಟಿದೆ ಸರ್?
ನಮ್ಮ ಮೂರು ಸರ್. ಒಂದು ಡಿವೋ, ಒಂದು ಹೊಸದು ಆಕ್ಟಿವಾ ಹೊಂಡಾ, ಇನ್ನೊಂದು ಐಸ್ಮಾರ್ಟ್ ಹೊಂಡಾ ಕಂಪ್ನಿದು. ನಮಗೆ ಗೊತ್ತೇ ಇಲ್ಲ ಸರ್, ನಾವು ಮಲಗಿದ್ದೇವೆ. ಆಜು ಬಾಜು ಇಲ್ಲೇನೋ ಸ್ಮೆಲ್ ಬರುತ್ತೆ ಅಂತೇಳಿ ಇಲ್ಲಿ ಯಾರೋ ಪಕ್ಕದ ಮನೇಲಿ ಇದ್ದಾರೆ. ಆಮೇಲೆ ಇಲ್ಲಿ ಎಬ್ಸಿದ್ದಾರೆ ನಮ್ಮೂರನ್ನ. ಅವರು ಬಂದ್ಬಿಟ್ಟು ಬೆಂಕಿ ಹತ್ತೈತೆ ಅಂತಂದು ಮತ್ತೆ ಮೇಲೆ ಬಂದು ಎಬ್ಬಿಸಿದಾಗ ನಮಗೆ ಗೊತ್ತು. ಅವು 3:30 ಆಗೈತೆ. ನಂತರ ಅದು ಆಜು ಬಾಜು ಜನ ಎಲ್ಲ ಬಂದು ನೀರೆಲ್ಲ ಹಿಡಿದು ಇದಾಗಿದೆ. ಹಿಂಗಾಗಿ ಭಾಳ ಇದಾಗೈತೆ. ಇಲ್ಲ ಸರ್, ಇಲ್ಲೇ ನಮ್ಮ ಇದು ನೀರು ತೊಗೊಂಡು ಪೈಪ್ ಹಿಡಿದು 24 ಅವರ್ಸ್ ನೀರು ತೊಗೊಂಡು ಜನಗಳು ಎಲ್ಲ ಪೈಪ್ ಗೀಪ್ ಹಿಡಿದು ಎಲ್ಲ ಇದು ಮಾಡೋದು. ನೋಡಿ ಸರ್, ನಾವು ಯಾರಿಗೇನು ಕೇಳೋಕ್ಕಿಲ್ಲ, ಯಾರಿಗೇನು ಇದು ಕೊಡೋಂಥವಲ್ಲ, ಬಿಡೋಂಥವಲ್ಲ. ನಮ್ಮ ಪಾಡಾಯ್ತು, ನಮ್ಮ ದುಡ್ಡು ಆಯ್ತು, ನಾವು ಮಾಡ್ಕೊಂತ ನಾವು ಚೆನ್ನಾಗಿರೋದು ನೋಡಿ ಒಂಥರ ಯಾರಿಗೇನು ಇದು ನಾವು ಇದು ಮಾಡಿದ್ವೋ ಅದು ಗೊತ್ತಿಲ್ಲ. ಭಾರಿ ತೊಂದರೆ ಇದು ಮಾಡ್ತಾರೆ ಜನ. ನಮಗೇನಂದ್ರೆ ಗೊತ್ತಾಗ್ತಾಯಿಲ್ಲ. ಇದು CC camera ಯಾವೂ ಇಲ್ಲ ಸರ್.
ಪಕ್ಕದಲ್ಲಿ ಇಲ್ಲಿ ಯಾವ CCTV ಕ್ಯಾಮ್ರಾಗಳು ಏನಾರ ಇದೆ sir? ಹಾಂ ಹಾಂ ಹಾಂ.
ನಾ ಬಂದು ಹೋಗಿದ್ದಾರೆ ಸರ್, ಪಾರ್ಟಿಗೆಲ್ಲ ಬಂದು ಹೋಗಿದ್ದಾರೆ, ಕಂಪ್ಲೇಂಟ್ ಆಗಿದೆ.
ಹಾಂ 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 ಎಷ್ಟು ನಷ್ಟ ಆಗಿದೆ ಸರ್ ನಿಮಗೆ?
ಇದು ಹೊಸದು ಬೈಕ್ಸ್ ಸರ್, ಇದು ಆಕ್ಟಿವಾ ಹೊಂಡಾ ತಂದು ನಮ್ಮ ಮನೆ ದೀಪಾವಳಿ ಹಬ್ಬದ ದಿವಸ ತಂದಿದ್ದೇವೆ.
ಹ್ಞೂ.
ಅದು 1,07,000 ರೂಪಾಯಿ ಹೋಗೈತೆ ರೀ. ಆಮೇಲೆ ಇವು ನಮ್ಮ ಹಳೇದು ರೀ, ಸ್ಕ್ರ್ಯಾಪ್ ಆಗಿದ್ದು. ನಮ್ಮ ಓನ ಇದು ಬಾಡಿಗೆದಾರರು ಅವ್ರದ್ದು ಇದು ಐಸ್ಮಾರ್ಟ್ ಬೈಕ್ ಅವ್ರದ್ದು ಈ ಹೊಸ ಇದ್ದಿದ್ದ ಬೆಂಕಿ ತಗುಲಿ ಇದಾಗೈತೆ ಪಾಪ ಅವ್ರದ್ದು ಸುಮಾರು ಒಂದು 30,000 ರೂಪಾಯಿ ಪೂರಾ ಇದಾಗೈತೆ ಸರ್.
ಸರ, ನಾವು 10 ಗಂಟೆ 10:30 ಅನ್ನೋದ್ರಾಗ ಮನ್ಯಾಗ ಇದ್ದು ಬಿಡ್ತೇವೆ ರೀ. ನಾವು 10:30 ಅನ್ನೋದ್ರಾಗ ಮಕ್ಕಂದೇವೆ ರೀ. ಅಲ್ಲಿ ಆಜು ಬಾಜು ಮನೆಯವ್ರು ಬಂದು ಎಬ್ಬಿಸಿ ಹಿಂಗೆ ಬೆಂಕಿ ಹತ್ತೈತೆ ನೋಡು ಅಂತ ಹೇಳಿದ ಮ್ಯಾಗ ನಮ್ಗೆ ಗೊತ್ತಾಗಿದ್ದು ರೀ. ಯಾರು ಮಾಡ್ಯಾರ ಯಾರು ಬಿಟ್ಟಾರ ಅಂತ ಎಲ್ಲರೂ ಕೇಳ್ತಾರೆ, ಹೆಂಗಾಗೈತೆ ಹೆಂಗಾಗೈತೆ ಅಂತಂದು. ನಮ್ಗೆ ಹೆಂಗೆ ಗೊತ್ತಾಗ್ಬೇಕು ರೀ ಹೆಂಗಾಗೈತೆ ಹೆಂಗಿಲ್ಲ ಅನ್ನೋದು. ಈಗ ರಾತ್ರಿ ಎಲ್ಲರೂ ಬಂದು ಹೇಳಿದ ಮ್ಯಾಕನ ನಮ್ಗೆ ಗೊತ್ತಾಗೈತೆ ರೀ ಅದು. ಎಲ್ಲ ಬೆಂಕಿ ಹತ್ತಿ ನೋಡಿರಿ ಆಶೀಶಿ ಮಠ ಎಲ್ಲ ದಬ ದಬ ಉರಿಯೋ ಹೊತ್ನ್ಯಾಗ ನಮ್ಗೆ ಗೊತ್ತಾಗೈತೆ ರೀ. ನಾವು ಬಂದು ಎಲ್ಲರ ಜೊತೆಗೆ ಕೈ ಜೋಡಿಸಿ ನೀರು ಹೊಡೆದ ಮ್ಯಾಕ ಎಲ್ಲ ಬೆಂಕಿ ಹಾರಿದ್ದು ರೀ ಅದು.
ಏನರ ವಿದ್ಯುತ್ ಶಕ್ತಿ ಅಥವಾ ಕರೆಂಟ್ ಶಾರ್ಟ್ ಆಗಿ ಏನಾರ ಹಿಂಗಾಗಿರೋ?
ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಅಂತ ಏನಿಲ್ಲ ಸರ್, ಇಲ್ಲೇನು ವೈರಿಂಗ್ ಇಲ್ಲ ಏನಿಲ್ಲ.
ಹ್ಞೂ
ಹೆಂಗೆ ಕರೆಂಟ್ ಶಾಕ್ ಅಂತ ಹೇಳಕ್ಕೆ ಬರ್ತೈತೆ ರೀ?
ಹ್ಞೂ ಹ್ಞೂ.
ಯಾರು ಮಾಡಿದಾರೆ ಯಾರು ಬಿಟ್ಟಿದ್ದಾರೆ ಅಂತ ಏನು ಹೇಳಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ನಾವು ಏನು ಕಂಡಿರಂಗಿಲ್ಲ ಅಲ್ರಿ, ಹಿಂಗೆ ಆಗ್ಬಿಟ್ಟದೆ ರೀ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು.